Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನ್ನು ಏನಿಲ್ಲ, ಯಾರೋ ಒಬ್ಬರು ಕಾಲ್ ಮಾಡಿದರು, ಅವ್ರ ಹೆಸರೇನು ಅಂತ ಹೇಳಿದ್ರು. ಅವ್ರ ಹೆಸರು ಏನಪ್ಪ ಅಂದರೆ ಅದು ಅವ್ರು ಹೇಳಿದ್ದು ಅಪ್ಲಿಕೇಶನ್ ಹಾಕಿದಾರಂತೆ. ಅಪ್ಲಿಕೇಶನ್ ಹಾಕಿ 1 BHK ಹಾಕಿದಾರಂತೆ. ಅದೇ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ 1 BHKಗೆ ಅಪ್ಲಿಕೇಶನ್ ಹಾಕಿ ಮೆಸೇಜ್ ಬಂದಿದೆ ಅಂತೆ ದುಡ್ಡು ಕಟ್ಟೋಕ್ಕೆ. ಅವರು ದುಡ್ಡು ಕಟ್ಟಲ ಬೇಡವಾ ಸರ್ ಅಂತ ಅಂದ್ಬಿಟ್ಟು ಎರಡು ಯೋಚನೆಯಲ್ಲಿದ್ದರು. ನನಗೆ ಏನೋ ಒಂದೊಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನನಗೆ ಕಾಲ್ ಮಾಡಿದರು. ಏನಂತ ಕಾಲ್ ಮಾಡಿದ್ರು ಅಂದರೆ, ಸರ್ ದುಡ್ಡು ಕಟ್ಟಲ ಬೇಡವಾ, ಮನೆಗಳು ನೋಡಿದ್ರಂತೆ ಮನೆಗಳ. ಆದರೆ ಅವ್ರಿಗೇನಪ್ಪ ಅಂತಂದರೆ ಕೆಲವೊಬ್ಬರು ಮಿಸ್ಗೈಡ್ ಮಾಡಿದ್ದಾರೆ. ಅಂದರೆ ಏನಪ್ಪ ಮಿಸ್ಗೈಡ್ ಮಾಡೋರೆ ಅಂದರೆ, ಅವ್ರ ಫ್ರೆಂಡ್ ಹೇಳಿದ್ರಂತೆ, ಮನೆ ತಗೊಂಡ್ರೆ ನೀವು ಲೋನಲ್ಲೇ ತಗೋಬೇಕು ಅಂತ. ಅಂದರೆ ಲೋನ್ನಲ್ಲೇ ನೀವು ಮನೆನ ಮಾಡ್ಕೋಬೇಕು, ಇಲ್ಲಾಂದರೆ ಮನೆ ಕೊಡಲ್ಲ ಅಂತಂದ್ರಂತೆ. ಅದು ಸುಳ್ಳು. ಯಾಕೆಂದರೆ ನಿಮ್ಮ ಹತ್ರ ಕ್ಯಾಶ್ ಏನಾದ್ರು ಇತ್ತು ಅಂದರೆ ಡೈರೆಕ್ಟಾಗಿ ನೀವು ಕ್ಯಾಶ್ ಕಟ್ಬಿಟ್ಟು ಕ್ಯಾಶ್ನಲ್ಲೇ ಮನೆನ ತಗೋಬೋದು. ಅದು ಇದೆ ಒಂದು ಇದು. ಬಟ್ ಕೆಲವರು ಏನು ಮಾಡ್ತಾಯಿದ್ದಾರೆ, ಗೊತ್ತಿಲ್ಲದೆ ಇರೋರು ಆ ಥರ ಹೇಳ್ತಾ ಇದ್ದಾರೆ, ನೀವು ಕ್ಯಾಶ್ ಕಟ್ಬಿಟ್ಟೆ ಇದು ಲೋನ್ನಲ್ಲೇ ತಗೋಬೇಕು, ಲೋನ್ ಮಾಡಿಸಿಲ್ಲ ಅಂತಂದರೆ ಆಗಲ್ಲ ಅಂತ. ಈಗ ನನಗೆ ಪರಿಚಯ ಇರೋರು ಕೂಡ ಒಬ್ಬರು ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರದ್ದು ಮನೆ ಆಗಿದೆ, ಬಟ್ ಅವರು ಲೋನ್ಗೆ ಹೋಗಿದ್ದಾರೆ. ಈಗ ಅವರು ಏನು ಮಾಡಿದ್ದಾರೆ, ಕ್ಯಾಶ್ ಕಟ್ಬಿಟ್ಟು ತಗೋಬೋದಾ ಅಂತ ಟ್ರೈ ಮಾಡ್ಬೋದಾ ಬೇಡವಾ ಅಂತ ಕೇಳಿದ್ರು ನನ್ನ. ಅವರು ಏನಂತ ವಾದ ಮಾಡಿದ್ರು ಅಂದರೆ, ನನ್ನ ಜೊತೆಲೇ ಕ್ಯಾಶ್ ಕಟ್ಬಿಟ್ಟು ತಗೊಳಕ್ಕಾಗಲ್ಲ, ಡೈರೆಕ್ಟಾಗಿ ನಾವು ಲೋನ್ ಮಾಡಿಸ್ಬಿಟ್ಟೆ ತಗೋಬೇಕು, ಆಮೇಲೆ ಬೇಕಾದರೆ ನೀವು ಲೋನೆಲ್ಲ ಮಾಡಿಸಾದ್ಮೇಲೆ ನೀವು ಇದು ಮಾಡ್ಕೋಬೇಕು ಅಂತ. ಇಲ್ಲಿ ಏನಾಯ್ತೈತೆ ಅಂದರೆ, ಅದು ಕ್ಯಾಶ್ ಕಟ್ಬಿಟ್ಟು ತಗೋಬೋದು ಅನ್ನೋ ಆಪ್ಷನ್ನು ಐತೆ ಆಲ್ರೆಡಿ ಫಸ್ಟೇ ಐತೆ. ಅಂದರೆ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಇದು ನನ್ನ ಪ್ರಕಾರ ಬ್ಯಾಂಕ್ ಅವರೇ ಹಬ್ಸಿರೋದಿರ್ಬೋದು. ಅಂದರೆ ಈಗ ಈ ಪ್ರೈವೇಟ್ ಬ್ಯಾಂಕುಗಳೇನಿದ್ದಾವೆ, ಲೋನ್ ಕೊಡುವಂಥವು ಪ್ರೈವೇಟ್ ಬ್ಯಾಂಕುಗಳೇನಿದ್ದಾವೆ, ಅವ್ರೇನು ಮಾಡಿದ್ದಾರೆ, ನಮ್ಮ ಹತ್ರ ಲೋನ್ ತಗೊಳ್ಳಿ, ಕ್ಯಾಶ್ ಇದ್ರೂ ನಮ್ಮ ಹತ್ರ ಲೋನ್ ತಗೊಳ್ಳಿ ಅಂತ. ಯಾಕೆಂದರೆ ಅವ್ರಿಗೆ ನಡಿಬೇಕಲ್ಲ ಫೈನಾನ್ಸ್ ಕಂಪ್ನಿ. ಹಾಗಾಗಿ ಅವರೇ ಹಬ್ಸಿದಾರೋ ಇಲ್ಲ ಅಂತಂದರೆ ಈ ಜನಕ್ಕೆ ಗೊತ್ತಿಲ್ವೋ ಒಂದು ಗೊತ್ತಿಲ್ಲ. ಸುಮಾರು ಜನ ಕೇಳ್ತಾ ಇರೋದು ಅದೇನೆ, ನಾವು ಲೋನ್ ತಗೊಂಡೇ ಮನೆ ತಗೋಬೇಕಂತೆ, ಇಲ್ಲಾಂದರೆ ಆಗಲ್ವಂತೆ ಅಂತ. ನನಗೂ ಕೂಡ ಆಯಪ್ಪ ಯಾರೋ ಕಾಲ್ ಮಾಡಿದರು ನನಗೆ, ಅವರು ಪಾಪ ಕಾರ್ ಡ್ರೈವರ್ ಅಂತೆ, ಫೋನ್ ಮಾಡಿದರು. ಅವರು ಹಿಂಗೆ ಲೋನ್ ತಗೊಂಡೇ ತಗೋಬೇಕಂತಲ್ಲ ಸರ್, ನನಗೆ ಲೋನ್ ಬೇಡ, ನನ್ನ ಹತ್ರ ಕ್ಯಾಶ್ ಇದ್ದರೆ ಬೇಕಾದ್ರೆ ಡೈರೆಕ್ಟಾಗಿ ಕ್ಯಾಶೇ ಕಟ್ಬಿಟ್ಟು ತಗೋತೀನಿ ಅಂತ ಆಯಪ್ಪ ಅಂದರು. ನಾನಂದೆ ಇಲ್ಲ, ತೊಂದರೆ ಇಲ್ಲ, ನೀವು ಕ್ಯಾಶೇ ಕಟ್ಬಿಟ್ಟು ತಗೋಬೋದು, ನಿಮ್ಗೆ ಯಾರೋ ಮಿಸ್ಗೈಡ್ ಮಾಡಿದ್ದಾರೆ. ಅವರಂದ್ರು ನನ್ನ ಫ್ರೆಂಡೇ ಹೇಳಿದ್ರು ಸರ್, ನನ್ನ ಫ್ರೆಂಡು ಆ ಥರ ಹೇಳಿದ್ರು, ನೀವು ಲೋನ್ ಮಾಡಿಸ್ಕೊಂಡೆ ತಗೋಬೇಕು ಮನೇನ, ಇಲ್ಲಾಂದರೆ ಕೊಡಲ್ಲ ಅವ್ರ ಮನೇನ, ನಿಮ್ಗೆ ಕ್ಯಾಶ್ ಕೊಡ್ತೀನಿ ಅಂದರೆ. ಹಾಗಾಗಿ ನೀನು ಲೋನ್ ತಗೊಂಡೇ ತಗೋಬೇಕು ಅಂತ ಹೇಳಿದ್ರು ಅಂತಂದರೆ, ನಾನಿಲ್ಲ, ಸುಳ್ಳು ಸರ್ ಅದು, ನೀವೇನಿಲ್ಲ ಆರಾಮಾಗಿ ಹೋಗಿ ಮೆಸೇಜ್ ಬಂದಿದೆ ಅಂತೆ ಅವ್ರಿಗೆ 50,000 ಕಟ್ಟೋಕ್ಕೆ. ಫಸ್ಟು 50,000 ತಗೊಂಡೋಗಿ ಡೆಪಾಸಿಟ್ ಮಾಡಿ, ಆಮೇಲೆ ಇನ್ನು ಮಿಕ್ಕಿದಂಥ ಅಮೌಂಟ್ನ ಬೇಕಾದರೆ ನೀವು ಕ್ಯಾಶ್ ಮುಖಾಂತರ ಕಟ್ಬಿಟ್ಟು ಆರಾಮಾಗಿ ಮನೆನ ತಗೋಬೋದು ಅಂತ ಹೇಳಿದೆ. ಅದೊಂದು ವಿಚಾರ ನಡೀತು. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ ಆಗ್ತೆ. ಅದೇ ಈಗ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇರೋದು ಅಂದರೆ, ದಯವಿಟ್ಟು ಯಾರನ್ನೂ ಕೂಡ ಯಾರೇ ಏನೇ ಹೇಳೋದನ್ನು ಕೇಳಕ್ಕೆ ಹೋಗ್ಬಿಡಿ. ನಿಮ್ಮ ಹತ್ರ ಏನಾದರೂ ಕ್ಯಾಶೇ ಇತ್ತು ಅಂದರೆ 6 ಲಕ್ಷ ರೂಪಾಯಿ ಕಟ್ಟಿರ್ತೀರಾ, ಇನ್ನು ಮಿಕ್ಕಿದಂಥ ಅಮೌಂಟ್ಗೆ ಅವ್ರೇನು ಮಾಡ್ತಾರೆ, ಆಲ್ರೆಡಿ ಹೇಳ್ತಾರೆ ರಾಜೀವ್ ಗಾಂಧಿ ನಿಗಮದವರು ಲೋನ್ಗೆ ಹೋಗಿ ಸರ್ ಅಂತಲೇ ಹೇಳೋದು. ರಾಜೀವ್ ಗಾಂಧಿ ನಿಗಮದವರು ಸ್ಕೀಮ್ ಮಾಡಿರೋ ಅದಕ್ಕೋಸ್ಕರ, ಯಾಕಂದರೆ ಬಡವರಿಗೋಸ್ಕರ ಸ್ಕೀಮ್ ಮಾಡಿರೋದ್ರಿಂದ ನಾವು ಪ್ರೈವೇಟ್ ಕಂಪ್ನಿಗಳಿದ್ದಾವೆ, ಆ ಫೈನಾನ್ಸ್ ಕಂಪ್ನಿಗಳಿಗೆ ನೀವು ಆರಾಮಾಗಿ ಹೋಗಿ ಲೋನ್ ತಗೊಂಡು ಲೋನ್ ಕಟ್ಕೊಳ್ಳಿ ತಿಂಗಳಿಗೆ ಅಂತ ಅವ್ರು ಹೇಳ್ತಾರೆ. ನೀವೇನು ಮಾಡಬೇಕು, ನಿಮ್ಮ ಹತ್ರ ಏನಾದರೂ ಕ್ಯಾಶ್ ಇತ್ತು ಅಂದರೆ, ಪೂರ್ತಿ ಕ್ಯಾಶೇ ಇತ್ತು ನನಗಂದರೆ, ಅಲ್ಲೇ ರಾಜೀವ್ ಗಾಂಧಿ ನಿಗಮ ಕೇಳ್ಬಿಟ್ಟು ನಾನು ಈ ಥರ ಕ್ಯಾಶೇ ಕಟ್ಬಿಟ್ಟು ತಗೋಬೇಕು ಅಂತಿದ್ದೀನಿ ಸರ್, ಕ್ಯಾಶ್ ಕಟ್ಬೋದು ಅಂತ ಅವ್ರನ್ನೇ ಕೇಳಿ, ಅವರೇ ಹೇಳ್ತಾರೆ ನಿಮಗೆ ಕ್ಯಾಶ್ ಕಟ್ಬೋದು, ಏನು ತೊಂದರೆ ಇಲ್ಲ. ನೀವು ಯಾವ IDBI ಬ್ಯಾಂಕಲ್ಲಿ ಏನು 50,000 ಕಟ್ಟಿದ್ದೀರೋ ಅಕೌಂಟ್ಗೆ ದುಡ್ಡು, ಅದೇ ಬ್ಯಾಂಕ್ ಅಕೌಂಟ್ಗೆ ಇನ್ನು ಮಿಕ್ಕಿರುವಂಥ ಅಮೌಂಟನ್ನ ನೀವು ಪೂರ್ತಿ ಪೇಮೆಂಟ್ ಮಾಡಿ ಆಮೇಲೆ ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಹೇಳ್ಬೇಕು ಅವ್ರಿಗೆ, ಈ ಥರ ನಾನು ಕ್ಯಾಶ್ ಕಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ರಸೀತಿ ಎಲ್ಲ ತೋರಿಸಿದ್ರೆ ಅವ್ರ ಸಿಸ್ಟಮಲ್ಲೆಲ್ಲ ಚೆಕ್ ಮಾಡಿ ನೋಡ್ತಾರೆ ನೀವು ಅಮೌಂಟ್ ಕಟ್ಟಿದ್ರೆ ಇಲ್ಲ ಅಂದ್ಬಿಟ್ಟು ಅಲ್ಲಿ ಅವ್ರು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಅವರು ನೀವೆಲ್ಲ ಕ್ಯಾಶ್ ಕ್ಲಿಯರ್ ಮಾಡಿದ್ದೀರ ಅಂತ ಕೊಡ್ತಾರೆ ಒಂದು ಸರ್ಟಿಫಿಕೇಟ, ನೀವು ಹೋಗಿ ಮನೇನ ರಿಜಿಸ್ಟರ್ ಮಾಡ್ಕೋಬೋದು. ಇಷ್ಟು ಈ ಪ್ರೊಸೆಸ್ ಇರೋದು. ಬಟ್ ಕೆಲವರು ಏನು ಇದಕ್ಕೋಸ್ಕರ ಮಾಡ್ತಿದ್ರೋ, ಈ ಪ್ರೈವೇಟ್ ಬ್ಯಾಂಕ್ ಅವರೇ ಮಾಡ್ತಿದ್ರೋ, ಇಲ್ಲಾಂದರೆ ಜನಕ್ಕೆ ಗೊತ್ತಾಯ್ತಾ ಇಲ್ಲೋ ಏನೋ ಗೊತ್ತಿಲ್ಲ, ನಾವು ಲೋನೆಲ್ಲ ತಗೋಬೇಕು ಲೋನೆಲ್ಲ ತಗೋಬೇಕು ಅಂತ ಇದು ಮಾಡ್ತಾಯಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ನಾನು ಇದು ಅಲ್ಲಿ ಏನೋ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಕೊಟ್ಟಿರುವಂಥ ಪೀಠಿಕೆ ಅಂದರೆ ಅವ್ರದ್ದು ಬುಕ್ಲೆಟ್ ಏನಿದೆ, ಫಸ್ಟು ನಾವು ಅಪ್ಲಿಕೇಶನ್ ಹಾಕಿದಾಗ ಅದು ಡೌನ್ಲೋಡ್ ಮಾಡ್ಕೊಂಡು ನಾನು ಅದು ಸಿಸ್ಟಮಲ್ಲೇ ಸಿಗುತ್ತೆ, ಕಂಪ್ಯೂಟ್ರಲ್ಲೇ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಿದಾಗ ನಾವು ಕ್ಯಾಶ್ ಬೇಕಾದ್ರೂ ಕಟ್ ತಗೋಬೋದು, ತೊಂದರೆ ಇಲ್ಲ, ಕ್ಯಾಶ್ನೂ ಕಟ್ಬೋದು. ಇಲ್ಲ ನಮ್ಮ ಕೈಲಿ ಕ್ಯಾಶ್ ಕಟ್ಟೋಕ್ಕಾಗಲ್ಲ ಒಂದೇ ಸತಿ ಅನ್ನೋರು ಮಾತ್ರ ನಾವು ಫೈನಾನ್ಸ್ ಕಂಪ್ನಿಗಳಿಗೆ ಲೋನ್ಗೆ ಹೋಗ್ಬೋದು ಅಂತ ಹೇಳ್ತೀನಿ. ಒಂದು ವಿಚಾರ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇನ್ನೊಬ್ಬರು ಪ್ರಸನ್ನ ಕುಮಾರ್ ಅಂತ ಅವರು ನನಗೆ ಕಾಮೆಂಟ್ ಮಾಡಿದ್ದಾರೆ. ಏನಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟಿರುವಂಥ ಮನೆಗಳು ಕೆಲವು ಕಡೆ ಸೋರ್ತಾ ಇದ್ದಾವಂತೆ ಅಂತ, ಅದ್ರ ಬಗ್ಗೆನೂ ವೀಡಿಯೋ ಮಾಡಾಕಿ ಸರ್, ಬರೀ ನೀವು ತಗೊಳ್ಳೋದ್ರ ಬಗ್ಗೆನೇ ವೀಡಿಯೋ ಮಾಡಾಕಿಲ್ಲ, ಅದು ಸೋರ್ ಬಗ್ಗೆನೂ ವೀಡಿಯೋ ಮಾಡೋಕ್ಕೆ ಅಂತ ಹಾಕಿದ್ದಾರೆ. ಅದ್ರ ಬಗ್ಗೆನೂ ವೀಡಿಯೋ ಮಾಡೋಕ್ಕೆ ಒಂದು ಕೆಲವು ಕಡೆ ಸೋರ್ತಿದೆ ಅಂತ ನನಗೂ ಗೊತ್ತಾಯ್ತು ವಿಚಾರ. ಈಗ ಕೆಲವು ಕಡೆ ಸೋರಿದ್ರೆ ಅವರು ಒಂದೊಂದು ಕಂಪ್ನಿಗೆ ಒಂದೊಂದು ಕಡೆ ಕೊಟ್ಟಿದ್ದಾರೆ ರಾಜೀವ್ ಗಾಂಧಿ ವಸತಿ ನಿಗಮದವರು. ಒಂದೊಂದು ಕಂಪ್ನಿ ಕಡೆ ಅವರು ಯಾವ ಥರ ಮಾಡ್ತಾರೋ ಕನ್ಸ್ಟ್ರಕ್ಷನ್ನು, ಮತ್ತು ಇನ್ನೊಂದು ಬೇರೆಯವರು ಯಾವ ಥರ ಮಾಡ್ತಾರೋ ಕನ್ಸ್ಟ್ರಕ್ಷನ್, ಅದು ನಮಗೆ ಗೊತ್ತಿಲ್ಲ. ಈಗ ಮನೆಯೇ ನಾವು ಕಟ್ಟಿಲ್ಲ. ಇನ್ನೊಂದು ಉದಾಹರಣೆ ನಾನು ಕೊಡ್ತೀನಿ. ಈಗ ಕೆಲವೊಂದು ಸತಿ ನಾವು ಕಟ್ಟಿರೋ ಮನೆಗಳೇ, ಅಂದರೆ ನಾವೇ ನಿಂತ್ಕೊಂಡು ಕಟ್ಸೋ ಮನೆಗಳೇ ಸೋರೋಕೆ ಶುರುವಾಯ್ತವೆ ಒಂದೊಂದು ಸತಿ. ಆ ಸೋರೋಕೆ ಶುರುವಾದಾಗ ಏನೂ ಮಾಡೋಕ್ಕಾಗಲ್ಲ, ನಾವು ರಿಪೇರಿ ಮಾಡ್ಕೊಳ್ಳೇಬೇಕು. ಇದು ಹಾಗೇನೆ ರಾಜೀವ್ ಗಾಂಧಿ ವಸತಿ ನಿಗಮ ಕೊಡ್ತಿರೋ ಮನೆಗಳು ಹಾಗೇನೆ ಇರ್ತವೆ. ಕೆಲವೊಂದು ಕಡೆ ಅನುಕೂಲಗಳು ಮತ್ತು ಅನನುಕೂಲಗಳು ಎರಡೂ ಇರ್ತವೆ. ಹಾಗಾಗಿ ನೀವು ಯೋಚನೆ ಮಾಡಬೇಕಾಗಿದೆ ಏನಪ್ಪ ಅಂದರೆ, ಒಂದು ಅನುಕೂಲನೂ ಇದೆ, ಅನನುಕೂಲನೂ. ಎಲ್ಲಿ ಅನುಕೂಲ ಇದೆಯೋ ಅಲ್ಲೇ ಅನನುಕೂಲನೂ ಕೂಡ ಇದ್ದೇ ಇರ್ತದೆ. ಎಲ್ಲ ಪೂರ್ತಿ ಅನುಕೂಲನೇ ಇರಲ್ಲ ನಿಮಗೆ. ಹಾಗಾಗಿ ಎಲ್ಲಿ ಸೋರ್ತಾ ಇದೆ ನೀವು ರೆಡಿ ಮಾಡ್ಕೊಳ್ಳೇಬೇಕು. ನಿಮ್ಮ ಸುಪ್ಪತ್ತಿಗೆ ನಿಮ್ಮ ಮನೆ ಬಂದ ಮೇಲೆ ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನು ನೀವು ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಪ್ರಸನ್ನ ಕುಮಾರ್ ಅವ್ರು ಹೇಳ್ತಿರೋದು ಅಷ್ಟೇ, ನೀವು ಸೋರ್ತಾ ಇರೋದು ವೀಡಿಯೋ ಮಾಡಿ ಸರ್ ಅಂತ. ಸೋರ್ತಾ ಇರೋದು ಏನು ವೀಡಿಯೋ ಮಾಡಲಿ ನಾನು? ಹಾಂ, ಈಗ ಒಂದು ಕೆಲಸ ಮಾಡಬೇಕು ಏನಪ್ಪ ಅಂದರೆ, ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ನಾನು ಬಾಡಿಗೆನೇ ಕಟ್ಕೊಂಡಿರ್ತೀನಿ ಅಂದರೆ ನೀವು ತೊಂದರೆ ಇಲ್ಲ. ನೀವು ಬಾಡಿಗೆನೇ ಕಟ್ಕೊಂಡು ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ. ನೀವು ಬಾಡಿಗೆ ಕಟ್ಟಬೇಡಿ ಅಂತ ನಾನು ಹೇಳಲ್ಲ. ಏನಪ್ಪ ಅಂದರೆ, ನಾನು ಬೆಂಗಳೂರಲ್ಲಿ ಬೇರೆಯವ್ರ ಮನೇಲಿ ಇಟ್ಕೊಂಡು ನೀವು ಬಾಡಿಗೆ ಕಟ್ಟೋದ್ಕಿಂತ ಒಂದು ಸ್ವಂತ ಮನೆ ಮಾಡಿಕೊಂಡು, ನಿಮ್ಮದು ಅಂತ ಮನೆ ಮಾಡಿಕೊಂಡು, ಅಪಾರ್ಟ್ಮೆಂಟೇ ಆಗ್ಬೋದು, ಅದು ಸ್ವಂತ ಮನೆ ಮಾಡಿಕೊಂಡು ನೀವು ಜೀವಿಸೋದು ಚೆನ್ನಾಗಿರುತ್ತೆ, ಅನುಕೂಲವಾಗಿರುತ್ತೆ. ಬೇರೆಯವ್ರ ಇದಕ್ಕೆ ಹೋಗಂಗಿಲ್ಲ, ಪದೇ ಪದೇ ಮನೆನ ಚೇಂಜ್ ಮಾಡೋಂಗಿಲ್ಲ. ಮತ್ತು ಬೇರೆ ಬೇರೆ ಕಾರಣಗಳು ಇರ್ತವೆ, ಏನೇನೋ ನಮ್ಗೆ ಕೆಲವು ಸತಿ ಮನೆ ಸಿಗಲ್ಲ, ಕೆಲವು ಸತಿ ರೈಟ್ ಜಾಸ್ತಿ ಮಾಡ್ತಾರೆ, ಬಾಡಿಗೆ ಮನೆಯವರುಗಳು ರೈಟ್ ಜಾಸ್ತಿ ಮಾಡ್ತಾರೆ, ಕೆಲವು ಕಡೆ ಕೆಲವು ಸತಿ ಮನೆಗಳು ಸಿಗಲ್ಲ. ಹಾಗಾಗಿ ಸ್ವಂತ ಮನೆ ಇದ್ದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ತಗೋಬೋದು ರಾಜೀವ್ ಗಾಂಧಿ ವಸತಿ. ನನ್ನ ಅಭಿಪ್ರಾಯದ ಪ್ರಕಾರ ಹೇಳೋದಾದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳನ್ನ ಆರಾಮಾಗಿ 10 ಲಕ್ಷ ರೂಪಾಯಿ ಕೊಟ್ಟು ತಗೋಬೋದು, ಏನೂ ತೊಂದರೆ ಇಲ್ಲ. ಬಟ್ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ತಗೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಸೋರುತ್ತೆ, ಇನ್ನೊಂದಾಗುತ್ತೆ, ಇನ್ನೊಂದು ಅನುಕೂಲ ಇದ್ಮೇಲೆ ಅನಾನುಕೂಲನೂ ಎರಡೂ ಇದ್ದೇ ಇರುತ್ತೆ. ನಾವು ಕಟ್ಟೋ ಮನೆಗಳೇ ಕೆಲವು ಸತಿ ಸೋರಕ್ಕೆ ಶುರು ಆಗುತ್ತೆ, ಇನ್ನು ಅವ್ರು ಗೌರ್ಮೆಂಟವ್ರು ಕಟ್ಕೊಡೋದು ಶುರುವಾಗಲ್ವ, ಬೇರೆಯವ್ರು ಕಟ್ಟೋದು. ಹಾಗಾಗಿ ಕೆಲವು ಇಷ್ಟ ಇರೋರು ಮನೆನ ತಗೊಳ್ಳಿ, ಇಲ್ಲ ಬೇಡ ಅಂತಂದರೆ ನೀವು ಆರಾಮಾಗಿ ಇರ್ಬೋದು, ಬಾಡಿಗೆನೇ ಕಟ್ಕೊಂಡಿರ್ತೀನಿ, ತೊಂದರೆ ಇಲ್ಲ. ಅವರು ಅಷ್ಟೇ ಏನೋ ಪ್ರಸನ್ನ ಕುಮಾರ್ ಅವ್ರು ಕಾಮೆಂಟ್ ಮಾಡಿದ್ರು, ಕಾಮೆಂಟ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಇಷ್ಟ ಇರೋರು ತಗೋಬೋದು, ಅಷ್ಟಾದರೂ ಬಿಟ್ಟಾಕ್ಬಿಟ್ಟು ಆರಾಮಾಗಿ ನೀವು ಬಾಡಿಗೆ ಮನೇಲೇ ಇರ್ಬೋದು ಅಂತ ಹೇಳ್ತೀನಿ. ನನ್ನ ಪ್ರಕಾರ ನಿಮ್ಗೇನು ಅನಿಸುತ್ತೆ ಅನ್ನೋ ಅಂತ ಕೇಳಿದ್ರೆ, ಅವರು ಫೋನ್ ಮಾಡಿದವರು ಕೂಡ ಅದೇ ನನ್ನ ಕೇಳಿದ್ದು, ನಿಮ್ಗೇನು ಅನ್ಸುತ್ತೆ ಸರ್? ನಾನು ಅಂದೆ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನಾನು ತಗೋತಾ ಇದ್ದೀನಿ ಮನೇನ. ನಾನು ಯಾವಾಗ ಅಂದರೆ 2 ವರ್ಷದ ಹಿಂದೆನೇ ಹಾಕಿದ್ದೆ ಅಪ್ಲಿಕೇಶನ್, ಈಗ ಅಲಾಟ್ಮೆಂಟ್ ಆಗಿದೆ, ಇನ್ನು ಸ್ವಲ್ಪ ದಿನ ನನಗೂ ಮನೆ ರೆಡಿ ಆಗ್ತದೆ, ಕೊಡ್ತಾರೆ ಅಂತ ಇಷ್ಟನ್ನು ಹೇಳಿ ನಾನು ಮುಗಿಸ್ದೆ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ. ಹಾಗೆ ನನ್ನ Malavalli Manja YouTube channel subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತುಂಬ thanks.